Hi dear family, welcome back to my channel Home with Love. ಎಲ್ಲರೂ ಸಂತೋಷವಾಗಿ ಆರೋಗ್ಯವಾಗಿದ್ದೀರಾ ಅಂತ ನಂಬ್ತೀನಿ. ನನ್ನ ಬ್ಯುಸಿ ಮಂಡೇ ಮಾರ್ನಿಂಗ್ ರೊಟೀನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಲ್ಲದೆ ಒಂದು ರೆಸಿಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಿಸ್ ಮಾಡ್ದೇ ನೋಡಿ. ವ್ಲಾಗ್ ನೋಡೋಕ್ಕೆ ಇಂಟ್ರೆಸ್ಟ್ ಇಲ್ದವರು ಡೈರೆಕ್ಟ್ ರೆಸಿಪಿ ನೋಡಬೇಕು ಅಂದರೆ 4 minutes 30 ಸೆಕೆಂಡಲ್ಲಿ ಸ್ಟಾರ್ಟ್ ಆಗುತ್ತೆ. ಡೇ ಇವತ್ತು ಮಾರ್ನಿಂಗ್ 5:30ಗೆ ಸ್ಟಾರ್ಟ್ ಆಯಿತು. ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಈಗ ದೇವ್ರ ಪೂಜೆಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೆಲವರಿಗೆ ದೇವರಲ್ಲಿ ನಂಬಿಕೆ ಇರುತ್ತೆ, ಕೆಲವರಿಗೆ ನಂಬಿಕೆ ಇರಲ್ಲ, ಸೂಪರ್ಸ್ಟಿಷಿಯಸ್ ಬಿಲೀಫ್ ಅಂತಾರೆ. ಬಟ್ ದೀಪ ಹಚ್ಚೋದ್ರಿಂದ, ಮನೆಯಲ್ಲಿ ಧೂಪ ಹಚ್ಚೋದ್ರಿಂದ ಪಾಸಿಟಿವ್ ಎನರ್ಜಿ ಇರುತ್ತೆ. ಪೂಜೆ ಎಲ್ಲ ಆಯಿತು. ಮಧ್ಯಾಹ್ನ ಲಂಚ್ಗೆ ಮತ್ತು ಲಂಚ್ ಬಾಕ್ಸಿಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಪಲಾವ್ ಮಾಡ್ತಾ ಇದ್ದೀನಿ. ನನ್ನ ಮಗ ತುಂಬ ದಿನದಿಂದ ಪಲಾವ್ ಬೇಕು ಅಂತ ಹೇಳ್ತಾ ಇದ್ದ. ಪಲಾವ್ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಸೊ ಬೆಳಗ್ಗೆನೇ ರೆಡಿ ಮಾಡಿದ್ರೆ ಮಧ್ಯಾಹ್ನ ಲಂಚಿಗೂ ಅದೇ ಆಗತ್ತೆ ಅಂತೇಳಿ ರೆಡಿ ಮಾಡ್ತಾ ಇದ್ದೀನಿ. ಮಯು ಮಾರ್ನಿಂಗ್ ಟೈಮ್ ಬಂದುಬಿಟ್ಟು ರೈಸ್ ಐಟಮ್ ತೊಗೊಳ್ಳೋದಿಲ್ಲ, ಸೊ ಮಧ್ಯಾಹ್ನಕ್ಕೆ ತಿಂತಾರೆ ಅಂತೇಳಿ ಬೆಳಗ್ಗೆನೇ ರೆಡಿ ಮಾಡ್ತಾ ಇದ್ದೀನಿ. ಈ ಪಲಾವ್ ಬಂದುಬಿಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ, ದೊನ್ನೆ ಬಿರಿಯಾನಿ ಸ್ಟೈಲಲ್ಲಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕುಕ್ಕರ್ಗೆ 2 ಸ್ಪೂನ್ ಎಣ್ಣೆ ಹಾಗೂ 1 ಸ್ಪೂನ್ ತುಪ್ಪ ಹಾಕಿ ಹೋಲ್ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಕಟ್ ಮಾಡಿಟ್ಟಿರೋ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗೋಷ್ಟರೊಳಗೆ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಅರ್ಧ ಕಟ್ ಮಾಡಿಟ್ಟಿರೋ ಈರುಳ್ಳಿ, 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿ, ಒಂದು ಕೈ ಹಿಡಿಯಷ್ಟು ಪುದೀನ, ಒಂದು ಕೈ ಹಿಡಿಯಷ್ಟು ಬೆಳ್ಳುಳ್ಳಿ, 1 ಇಂಚ್ ಶುಂಠಿ, 4 ಚಕ್ಕೆ, 4 ಲವಂಗ ಹಾಕ್ಕೊಂಡು ಮಸಾಲಾನ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಈರುಳ್ಳಿ ಕುಕ್ಕಾಗಿದೆ, ಮಸಾಲ ಹಾಕಿ ಒಂದು 2 ನಿಮಿಷ ನಾನು ಇದನ್ನು ಫ್ರೈ ಮಾಡ್ಕೊಳ್ತೀನಿ, ಹಸಿ ವಾಸನೆ ಎಲ್ಲ ಹೋಗೋ ತನಕ. ಸ್ವಲ್ಪ ಸೋಯಾ ಚಂಕ್ಸ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಚೆರಿಗೆ ಸೋಯಾ ಚಂಕ್ಸ್ ಅಂದರೆ ತುಂಬ ಇಷ್ಟ ಮತ್ತು ರಿಚ್ ಇನ್ ಪ್ರೋಟೀನ್ ಕೂಡ. ಸೊ ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ನಾನು ಮಸಾಲ ಜೊತೆಗೆ ಫ್ರೈ ಮಾಡ್ತಾಯಿದ್ದೀನಿ, ಆಗ ಚೆನ್ನಾಗಿ ಕುಕ್ ಆಗುತ್ತೆ ಮತ್ತು ಸ್ಪೈಸಿಯಾಗಿರುತ್ತೆ ಅಂತೇಳಿ. ನೆಕ್ಸ್ಟು ಕಟ್ ಮಾಡಿಟ್ಟಿರೋ ವೆಜಿಟೇಬಲ್ಲು, ಒಂದು ಕಟ್ ಮಾಡಿಟ್ಟಿರೋ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ 1 ಕಪ್ ಅಕ್ಕಿಗೆ 1.5 ಕಪ್ ನೀರನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ 2 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಇವತ್ತು ಸ್ನ್ಯಾಕ್ಸಿಗೆ ಸ್ವಲ್ಪ ಬನಾನ ಹಾಗೂ ಸ್ವಲ್ಪ ಆ್ಯಪಲ್ನ ಕೊಟ್ಟು ಕಳಿಸ್ತಾ ಇದ್ದೀನಿ. ಬನಾನ ಅಂದರೆ ನನಗೆ ಆಲ್ ಟೈಮ್ ಫೇವ್ರೇಟು. ಆ್ಯಪಲ್ನ ಸಾಲ್ಟ್ ವಾಟರ್ನಲ್ಲಿ ವಾಶ್ ಮಾಡಿಕೊಡೋದ್ರಿಂದ ಆ್ಯಪಲು ಮಧ್ಯಾಹ್ನ ಫ್ರೆಶ್ ಆಗಿರುತ್ತೆ, ಕಲರ್ ಚೇಂಜ್ ಆಗೋಲ್ಲ ಮತ್ತು ಟೇಸ್ಟು ಕೂಡ ಎನ್ಹಾನ್ಸ್ ಆಗಿರುತ್ತೆ. ಮಕ್ಕಳಿಗೆ ಅವ್ರು ಇಷ್ಟಪಡೋ ಸ್ನ್ಯಾಕ್ಸ್ ಆಗಿರ್ಬೋದು, ಇಲ್ಲ ಲಂಚ್ ಬಾಕ್ಸ್ ಆಗಿರ್ಬೋದು ಕೊಟ್ಟು ಕಳಿಸಿದ್ರೆ ಅವರು ಖುಷಿಯಾಗಿ ಶಾಲೆಗೆ ಹೋಗ್ತಾರೆ ಮತ್ತು ಇಷ್ಟಪಟ್ಟು ತಿಂತಾರೆ. ಇವತ್ತು ನಾವು ಬ್ರೇಕ್ಫಾಸ್ಟಿಗೆ ಓವರ್ ನೈಟ್ ಓಟ್ಸ್ ಮಾಡಿದ್ವಿ. ಸೊ ಇಬ್ಬರು ಅದನ್ನೇ ತಿಂದ್ವಿ. ಅಯ್ಯೋ ಆಫೀಸಿಗೆ ಹೊರಟರು. ಸೊ ನನಗೀಗ ಫ್ರೀ ಟೈಮ್, ಯಾಕಂದರೆ ಮಧ್ಯಾಹ್ನ ಲಂಚ್ ಕೂಡ ರೆಡಿಯಾಗಿದೆ. ಸೊ ಮನೆಯಲ್ಲಿ 1 ಲೀಟ್ರ್ ಹಾಲು ಮಿಕ್ಕಿತ್ತು. ಸೊ ಪನ್ನೀರ್ ರೆಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. 1 ಲೀಟರ್ ಹಾಲಿಗೆ ಒಂದು ನಿಂಬೆ ಹಣ್ಣು ಸಾಕು. ಇನ್ನೇನು ಕುದಿಯುತ್ತೆ ಅನ್ಬೇಕಾದ್ರೆ ಚೂರು ಚೂರೇ ನಿಂಬೆಹಣ್ಣಿನ ಜ್ಯೂಸ್ ಆ್ಯಡ್ ಮಾಡ್ತಾ ಬಂದರೆ ಹಾಲು ಹುಡಿಯುತ್ತೆ. ಹಾಲೇ ಬೇರೆ ನೀರೇ ಬೇರೆ ಸಪ್ರೇಟ್ ಆಗುತ್ತೆ. ನಾನು ಈ ಹಾಲು ಪ್ಯಾಕೆಟ್ ಹಾಲಲ್ಲ, ಮನೆಗೆ ಡೈಲಿ ಬಂದು ಕೊಡ್ತಾರೆ, ಹಳ್ಳಿಯಿಂದ ತಗೊಬರ್ತಾರೆ. ಅಂಗಡಿಯಲ್ಲಿ ಒಂದು 200 ಗ್ರಾಮ್ ಪನ್ನೀರ್ ತೊಗೋಬೇಕು ಅಂದರೆ ಅರೌಂಡ್ 120 ರುಪೀಸು 130ನೂ ಆಗುತ್ತೆ. ನಾವು ಮನೇಲೇ ರೆಡಿ ಮಾಡ್ತೀವಿ ಅಂದರೆ 35 ರುಪೀಸ್ಗೆ ನೋಡಿ ನನಗೆ ಎಷ್ಟೊಂದು ಪನ್ನೀರ್ ರೆಡಿ ಸಿಗುತ್ತೆ ಅಂತ ಹೇಳಿ.
ಮತ್ತು ಹಾಲು ಎರಡು ಚೆನ್ನಾಗಿ ಬೇರೆ ಬೇರೆ ಆಗಿದೆ. ಈಗ ಇದನ್ನು ನಾವು ಒಂದು ಪಾತ್ರೆಯಲ್ಲಿ ಸೋಸ್ಕೊಳ್ಳೋಣ. ಈ ನೀರು ಕೂಡ ವೇಸ್ಟ್ ಆಗಲ್ಲ. ಇದರಲ್ಲಿ ಒಂದು ಟಿಪ್ ಇದೆ, ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಈಗ ಚೆನ್ನಾಗಿ ಸೋಸ್ಕೊಳ್ತಾ ಇದ್ದೀನಿ. ಇದೇನು ತುಂಬ ಕಷ್ಟ ಕೆಲಸ ಅಲ್ಲ, ಒಂದು 10 ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ಯಾವಾಗಾದ್ರು ನಮಗೆ ಟೈಮ್ ಫ್ರೀ ಆದಾಗ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಅಡುಗೆನಲ್ಲೆಲ್ಲ ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ತಣ್ಣೀರಿಂದ ವಾಶ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಿಂಬೆಹಣ್ಣು ಹಾಕಿರ್ತೀವಿ, ಅದ್ರ ಸ್ಮೆಲ್ಲೆಲ್ಲ ಪನ್ನೀರ್ನಲ್ಲಿ ಬರಬಾರ್ದು ಅಂತ ಚೆನ್ನಾಗಿ ತಣ್ಣೀರು ಹಾಕಿ ನಾನು ಇದನ್ನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಈ ನೀರಿನಲ್ಲಿ ತುಂಬ ನ್ಯೂಟ್ರಿಷನ್ ವ್ಯಾಲ್ಯೂ ಇರುತ್ತೆ. ಸೊ ಇದನ್ನು ಎಸಿಬೇಡಿ. ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಳೋಕ್ಕೆ ನಾವು ಇದನ್ನು ಯೂಸ್ ಮಾಡ್ಕೊಬೋದು. ನಮ್ಗೆ ಅದ್ರದ್ದು ನ್ಯೂಟ್ರಿಷನ್ ವ್ಯಾಲ್ಯೂ ಎಲ್ಲ ಹಾಗೆ ಸಿಗುತ್ತೆ. ಇದನ್ನು ಸ್ಕ್ವೇರಾಗಿ ಫೋಲ್ಡ್ ಮಾಡಿ ಇದ್ರ ಮೇಲೆ ಒಂದು ವೈಟಾದ ವಸ್ತು ಇಟ್ಟರೆ ಸಾಕು, ನಮಗೆ ಪನ್ನೀರ್ ಶೇಪಲ್ಲಿ ಅಂಗಡಿಯಲ್ಲಿ ಹೇಗೆ ಸಿಗುತ್ತೋ ಹಾಗೆ ಸಿಗುತ್ತೆ. 35 ರೂಪಾಯಿ ಖರ್ಚಿನಲ್ಲಿ ನನಗೆ ಇಷ್ಟೊಂದು ಪನ್ನೀರ್ ಸಿಕ್ಕಿದೆ. ನಾವು ಅದೇ ಅಂಗಡಿನಲ್ಲಿ ತೊಗೋಬೇಕು ಅಂದರೆ ಹೇಗಿಲ್ಲ ಅಂದರೂ ನಮಗೆ 100 ರುಪೀಸ್ ಬೇಕಾಗತ್ತೆ. ಟೆಕ್ಸ್ಚರ್ ಕೂಡ ಅಂಗಡಿನಲ್ಲಿ ಹೇಗಿರುತ್ತೋ ಹಾಗೆ ಬಂದಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಕಮ್ಮಿ ಖರ್ಚಿನಲ್ಲಿ ನಾವು ಪನ್ನೀರನ್ನ ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಸೊ ನಾನು ಇದನ್ನು ಒಂದು ಡಬ್ಬಿನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ, ಬೇಕಾದಾಗ ಯೂಸ್ ಮಾಡ್ಕೊಳ್ತೀನಿ. ಇವತ್ತು ನಾನು ನಿಮ್ಮ ಜೊತೆಗೆ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿರೋ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬಾಳೆಕಾಯಲ್ಲಿ ಮಾಡೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬಾಳೆಕಾಯ್ದು ಎಡ್ಜಸ್ ಎಲ್ಲ ರಿಮೂವ್ ಮಾಡಿ ನೀಟಾಗಿ 3 ಪಾರ್ಟ್ಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬಾಳೆಕಾಯಿ ಉಪ್ಪಿಟ್ಟು ಅಂತ ಹೆಸರಿಡೋಕ್ಕೆ ಇಷ್ಟಪಡ್ತೀನಿ. ಇದು ಬಂದ್ಬಿಟ್ಟು ಸೇಮ್ ನಮಗೆ ಅವಲಕ್ಕಿ ಉಪ್ಪಿಟ್ಟು ಮಾಡ್ತೀವಲ್ಲ ಅದೇ ಟೇಸ್ಟ್ನಲ್ಲಿರುತ್ತೆ. ಈ ಡಯೆಟ್ ಮಾಡೋರಿಗೆಲ್ಲ ತುಂಬಾ ಒಳ್ಳೆಯದು. ಇದನ್ನು ಮಾರ್ನಿಂಗ್ ಸ್ನ್ಯಾಕ್ಸ್ ಆಗು ತೊಗೋಬೋದು, ಇಲ್ಲ ಬ್ರೇಕ್ಫಾಸ್ಟಾಗೂ ತೊಗೋಬೋದು, ಇಲ್ಲಾಂದರೆ ಸೈಡ್ ಡಿಶ್ ಆಗು ತೊಗೋಬೋದು. ಇದು 3 in 1 recipe ಅಂತ ಹೇಳ್ಬೋದು. ಫಸ್ಟು ಬಾಳೆಹಣ್ಣನ್ನು ನಾನು ಸ್ಟೀಮ್ ಕುಕ್ ಮಾಡ್ತಾಯಿದ್ದೀನಿ. ಇಡ್ಲಿ ಪಾತ್ರೆಯಲ್ಲೂ ಕೂಡ ಸ್ಟೀಮ್ ಕುಕ್ ಮಾಡ್ಬೋದು. ಸೊ ನಾನು ಅಲ್ಲಿ ಸ್ಟ್ಯಾಂಡ್ ಇತ್ತು ಅಂತೇಳಿ ನಾನು ಈ ಸ್ಟ್ಯಾಂಡ್ನಲ್ಲಿ ಸ್ಟೀಮ್ ಕುಕ್ ಮಾಡ್ತಾಯಿದ್ದೀನಿ. ಇದು ಅರೌಂಡ್ ಒಂದು 10 ಮಿನಿಟ್ಸ್ ಬೇಕಾಗತ್ತೆ ಕುಕ್ ಆಗೋದಕ್ಕೆ. ಅಷ್ಟರೊಳಗೆ ನಾವು ಈ ರೆಸಿಪಿ ಮಾಡೋದಕ್ಕೆ ಈರುಳ್ಳಿ ಮತ್ತು ಗ್ರೀನ್ ಚಿಲ್ಲಿನ ಕಟ್ ಮಾಡೋಣ. ಇದಕ್ಕೆ ಒಂದು ಈರುಳ್ಳಿನ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದಮೇಲೆ 4ರಿಂದ 5 ಗ್ರೀನ್ ಚಿಲ್ಲಿ ಬೇಕು. ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೋಬೋದು. ಈಗ ಬಾಳೆಕಾಯಿ ಕುಕ್ ಆಗಿದೆಯಲ್ಲ ನೋಡೋಣ. ಸಾಫ್ಟಾಗಿ ಒಳಗೋದರೆ ಬಾಳೆಕಾಯಿ ಚೆನ್ನಾಗಿ ಕುಕ್ ಆಗಿದೆ ಅಂತ. ಸೊ ಕುಕ್ ಆಗಿದೆ. ಇದ್ರ ಸಿಪ್ಪೆನ ನಾನು ಈಗ ಬಿಡಿಸ್ಕೊಳ್ತಾ ಇದ್ದೀನಿ. ಬಾಳೆಕಾಯಿ ತಣ್ಣಗಾದ್ಮೇಲೆ ಸಿಪ್ಪೆನ ಬಿಡಿಸ್ಕೊಳ್ಳಿ, ಇಲ್ಲಾಂದರೆ ಕೈ ಸುಡತ್ತೆ. ಸೊ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇದ್ರ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಗ್ರೇಟರ್ ತೊಗೊಂಡು ಇದನ್ನು ನಾನು ಕಾಯಿ ತುರಿ ಥರ ತುರ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಎಕ್ಸಾಕ್ಟಾಗಿ ನಾವು ಅವಲಕ್ಕಿ ಉಪ್ಪಿಟ್ಟು ತಿಂದರೆ ಹೇಗಿರುತ್ತೆ ಹಾಗೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಮನೇಲಿ. ಈಗ ನಾನು ಒಂದು ಕಡಾಯಿಗೆ 2 ಸ್ಪೂನ್ ಎಣ್ಣೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ 1 ಸ್ಪೂನ್ ಸಾಸಿವೆ. ಸಾಸಿವೆ ಚೆನ್ನಾಗಿ ಸಿಡ್ದಾದಮೇಲೆ ನಾನು ಇಲ್ಲಿ 2 ಸ್ಪೂನ್ ಕಡಲೆಬೇಳೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಸಿಗ್ತಾಯಿದ್ರೆ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ನಾನು 2 ಸ್ಪೂನ್ ಕಡಲೆಬೇಳೆನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಒಂದು ಕೈ ಹಿಡಿಯಷ್ಟು ಕರ್ಬೇವು ಸೊಪ್ಪನ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಕರ್ಬೇವು ಸೊಪ್ಪು ಫ್ರೈ ಆಗಲಿ. ನಾರ್ಮಲಿ ನಾವು ಚಿತ್ರಾನ್ನಕ್ಕೆಲ್ಲ ಹೇಗೆ ಒಗ್ಗರಣೆ ಕೊಡ್ತೀವೋ ಹಾಗೆಯೇ ಕರ್ಬೇವು ಸೊಪ್ಪು ಫ್ರೈ ಆದಮೇಲೆ ಕಟ್ ಮಾಡಿಟ್ಟಿರೋ ಗ್ರೀನ್ ಚಿಲ್ಲಿ ಹಾಗೂ ಕಟ್ ಮಾಡಿಟ್ಟಿರೋ ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ರೆಸಿಪಿಗೆ ಟೊಮೊಟೊ ಏನೂ ಆ್ಯಡ್ ಮಾಡ್ಕೊಳ್ತಾ ಇಲ್ಲ, ಜಸ್ಟ್ ಆನಿಯನ್ ಮಾತ್ರ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕುಕ್ ಆದಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡೋಣ. ಈರುಳ್ಳಿ ತುಂಬ ಕುಕ್ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಕನ್ನಡಿ ಹದಕ್ಕೆ ಅದನ್ನು ಫ್ರೈ ಮಾಡಿದ್ರೆ ಸಾಕು. ಈಗ ನಾನು ತುರಿದಿರೋ ಬಾಳೆಕಾಯಿನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈರುಳ್ಳಿ ಕಡಲೆಬೇಳೆ ಫ್ಲೇವರೆಲ್ಲ ಅಬ್ಸರ್ವ್ ಆಗೋ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಇಷ್ಟಪಡೋರು ಸ್ವಲ್ಪ ಲೆಮನ್ ಹಾಕ್ಕೋಬೋದು. ಕೊಬ್ಬರಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಫೈನಲಿ ಕೊತ್ತಂಬರಿಯಿಂದ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.